ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತಾಂತ್ರಿಕ ವಿದ್ಯೆಗಳಲ್ಲಿ ಯಶಸ್ಸು ಸಾಧಿಸುವುದು ನಾವಂದುಕೊಂಡಷ್ಟು ಸುಲಭವಲ್ಲ. ಹಾಗೆ ಸಾಧ್ಯವೇ ಇಲ್ಲ ಅಂತೇನಿಲ್ಲ. ಎಲ್ಲವೂ ಸಾಧ್ಯ, ಎಲ್ಲವನ್ನೂ ಸಿದ್ಧಿಸಿಕೊಳ್ಳೋದು ಸಾಧ್ಯ. ಅದಕ್ಕಾಗೆ ಯುಗ ಯುಗಾಂತರಗಳ ರಹಸ್ಯ ಇನ್ನೂ ಹಾಗೆ ಉಳಿದುಕೊಂಡಿದೆ. ಕವಿಗಳಾದ ಡಿ ವಿ ಜಿ ಅವರು ಹೇಳಿದಂತೆ, ಹೋದವರು ಬಂದಿಲ್ಲ, ಸುದ್ದಿ ತಂದಿಲ್ಲ ಅನ್ನೋ ಮಾತನ್ನ ಗಮನಿಸಿದಾಗ ಈ ಲೋಕಗಳೆಲ್ಲ ಇರೋದು ಸತ್ಯಾನ ಅನ್ನೋ ಸಂಶಯವಂತೂ ಮೂಡುತ್ತೆ. ಯಾಕಂದ್ರೆ ನಾವೆಲ್ಲ ಮನುಷ್ಯ ಜೀವಿಗಳು. ಹಾಗಾಗಿ ಸಂಶಯ ಗೊಂದಲಗಳು ಅನ್ನೋದು ನಮಗೆ ಮಾತ್ರ ಸಿದ್ಧಿಸಿರುವ ಕಲೆ. ಮನುಷ್ಯ ಮೋಕ್ಷ ಪಡೆದ ನಂತರ ಏನಾಗ್ತಾನೆ, ಸತ್ತವರು ಏನಾಗ್ತಾರೆ, ಹೇಗಿರಬಹುದು ಆ ಲೋಕಗಳು, ಅಲ್ಲಿರುವ ದೇವಾನುದೇವತೆಗಳು ಅನ್ನೋ ಕಲ್ಪನೆ ನಿಜಕ್ಕೂ ಉತ್ತುಂಗದ ಪರಮಾವಧಿಯನ್ನೇ ಸೃಷ್ಟಿಸಿಬಿಡುತ್ತೆ. ಈ ಸತ್ಯವನ್ನ ಭೇದಿಸೋಕೆ ಹೊರಟವರು ಅಲ್ಲಿನ ಪರಮ ಸುಖವನ್ನ ಪಡೆದು ಅನುಭವಿಸಿ ಭೂಲೋಕ ಬೇಜಾರಾಗಿದ್ದರೂ ಇರಬಹುದು. ಹಾಗಾಗಿ ಹೋದವರು ಬರಲ್ಲ, ಸುದ್ದಿ ತರಲ್ಲ. ಆದ್ರೆ ತಂತ್ರ ಸಾಧಕರು ಮಾತ್ರ ತ್ರಿಲೋಕಗಳನ್ನು ಸುತ್ತಿ ಬರುತ್ತಾರೆ, ಸುದ್ದಿ ತರುತ್ತಾರೆ, ನಮ್ಮಂಥ ಹುಲು ಮಾನವರಿಗೆ ಸತ್ಯದ ಅವಲೋಕನ ಮಾಡಿಸ್ತಾರೆ. ಆದ್ರೆ ಕೇವಲ ಮಾತಿನಲ್ಲಿ ಮಾತ್ರ. ಆ ಶಕ್ತಿ ಇದ್ದರೆ ಮಾತ್ರ ನಾವು ತೆರಳಬಹುದು. ಇವತ್ತಿನ ಎಪಿಸೋಡ್ನಲ್ಲಿ ಆ ಮೂರು ಲೋಕ ಸುತ್ತುವ ಶಕ್ತಿ ಸಿದ್ಧಿಗೆ ಏನೆಲ್ಲ ಕಸರತ್ತು ನಡೆಯುತ್ತೆ, ದೇವತೆಗಳಿಂದಾಗುವ ತೊಂದರೆಗಳೇನು, ನಂತರ ಏನಾಗುತ್ತೆ ಅನ್ನೋದನ್ನ ತಾಂತ್ರಿಕ ಶಾಸ್ತ್ರದಲ್ಲಿ ಹೇಗೆಲ್ಲ ವಿವರಿಸಿದೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಜಪದೀಕ್ಷೆಗಳು ತಪೋದೀಕ್ಷೆಗಳು ತೀವ್ರವಾಗಿ ಮಾಡುತ್ತಾ ಇಷ್ಟ ಸಿದ್ಧಿಗಾಗಿ ಸಾಧನೆ ಮಾಡುವ ವ್ಯಕ್ತಿಗಳು ಒಂದು ಹಂತದಲ್ಲಿ ಇಂಚಿಂಚು ಕಠಿಣ ಪರೀಕ್ಷೆಗಳಿಗೆ ಒಳಗಾಗಬೇಕಾಗತ್ತೆ ಅನ್ನೋದನ್ನ ಪುರಾಣಗಳಲ್ಲಿ ಓದಿದ್ದೇವೆ. ಇಂದ್ರ ಯಾವ ಋಷಿಯಾದರೂ ರಾಕ್ಷಸನಾದರೂ ತಪಸ್ಸನ್ನ ಭಗ್ನ ಮಾಡಲು ರಂಭೆಯನ್ನೋ ಮೇನಕೆಯನ್ನೋ ತಿಲೋತ್ತಮೆಯನ್ನೋ ಕಳುಹಿಸುತ್ತಾನೆ. ಅವರು ಕಾಮವಿಲಾಸಕ್ಕೆ ದಾಸರಾಗಿ ತಪೋಭ್ರಷ್ಟರಾದರೆ ಸರಿ, ಇಲ್ಲವಾದರೆ ಸ್ವಯಂ ಇಂದ್ರನೇ ವಜ್ರಾಯುಧ ಹಿಡಿದು ತಪೋಭಂಗ ಮಾಡಲು ತೆರಳುತ್ತಾನೆ. ಈ ಕಥೆಗಳನ್ನು ಓದುವಾಗ ಅಥವಾ ಕೇಳುವಾಗ ಇಂದ್ರನೆಂದರೆ ಬಹಳ ಕೀಳು ಭಾವನೆ ಉಂಟಾಗತ್ತೆ. ಈತನಿಗಿರೋ ತನ್ನ ಪದವಿಯ ವ್ಯಾಮೋಹದ ಬಗ್ಗೆ ಅರಿವಾಗತ್ತೆ. ತನ್ನ ಅಧಿಪತ್ಯಕ್ಕೆ ಯಾರಿಂದ ಭಂಗ ಬರುವುದೋ ಎಂದು ಕುಹಕದಿಂದ ಎಲ್ಲರ ತಪಸ್ಸನ್ನ ಹಾಳು ಮಾಡುವುದನ್ನ ಬಿಟ್ರೆ ಇಂದ್ರನಿಗೆ ಬೇರೆ ಕೆಲಸ ಇಲ್ಲವಾ ಎಂದೆನಿಸುತ್ತೆ. ಆದರೆ ಅದರ ಕಟು ಸತ್ಯ ಬೇರೆನೇ ಇದೆ. ಇಂದ್ರನು ತ್ರಿಲೋಕಾಧಿಪತಿ. ಮಾನವರಾಗಿ ಹುಟ್ಟಿ ತೀವ್ರ ಕಠಿಣ ತಪಸ್ಸು ಮಾಡಿದವರಲ್ಲಿ ಕೆಲವರು ಇಂದ್ರ ಪದವಿಯನ್ನ ಹೊಂದುತ್ತಾರೆ. ನಮ್ಮ ಲೋಕದಲ್ಲಿ ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗಳು, ಸಚಿವರಂತೆಯೇ ಹಾಗೆ ಮೇಲಿನ ಲೋಕದಲ್ಲಿ ಲೋಕಪಾಲಕರು, ದಿಕ್ಪಾಲಕರು ಅಂತ ಇರ್ತಾರೆ. ಅಂಥವರು ಭೂಲೋಕ, ಭುವರ್ಲೋಕ, ಸುವರ್ಲೋಕಗಳಿಗೆ ಅಂದ್ರೆ ಈ ಮೂರಕ್ಕೂ ಇಂದ್ರನು ಅಧಿಪತಿ. ಈಗ ಪುರಂದರನೆಂಬುವವನು ಈ ಮನ್ವಂತರದಲ್ಲಿ ಇಂದ್ರ, ಮುಂಬರುವ ಮನ್ವಂತರಗಳಲ್ಲಿ ಬಲಚಕ್ರವರ್ತಿ. ಶ್ರೀ ಮಹಾವಿಷ್ಣುವಿನ ವರದಿಂದ ಹರಿಶ್ಚಂದ್ರ, ವಿಶ್ವಾಮಿತ್ರನಿಂದ ಇಂದ್ರನಾಗ್ತಾನೆ.
ಈ ಪದವಿಯಲ್ಲಿರುವವರು ತನ್ನ ಅಧೀನದಲ್ಲಿರುವ ಮೂರು ಲೋಕಗಳಲ್ಲಿನ ಸಕಲ ಜೀವಿಗಳ ಕಾರ್ಯಕಲಾಪಗಳನ್ನು ವೀಕ್ಷಿಸುತ್ತಿರ್ತಾರೆ. ಆ ಲೋಕಗಳಲ್ಲಿ ಯಾರಾದರೂ ತಪಸ್ಸು ಮಾಡಲು ತೊಡಗಿದರೆಂದರೆ ಅಲ್ಪ ಕಾಲದ್ದಾದರೆ ಇಂದ್ರ ಅತ್ತ ಗಮನ ಹರಿಸೋದಿಲ್ಲ. ಆದರೆ ಕಠೋರ ತಪಸ್ಸನ್ನ ಮಾಡುತ್ತಿದ್ರೆ ಮಾತ್ರ ತನ್ನ ಒಂದು ನೋಟವನ್ನ ಅತ್ತ ಹರಿಸುತ್ತಾನೆ. ಆ ಸಾಧಕನ ಹತ್ತಿರಕ್ಕೆ ಅವನ ತಪೋಭಂಗಕ್ಕೆ ಓರ್ವ ಅಪ್ಸರೆಯನ್ನ ಕಳುಹಿಸ್ತಾನೆ. ಆಕೆಯು ತನ್ನ ಸೌಂದರ್ಯ ಸಂಮೋಹನ ಶಕ್ತಿಯಿಂದ ಆತನನ್ನ ವಶಪಡಿಸಿಕೊಂಡು ತಪಸ್ಸನ್ನ ನಿಲ್ಲಿಸ್ತಾಳೆ. ಆಕೆಯೊಂದಿಗೆ ಆತನು ಕ್ರೀಡಿಸುತ್ತಾ ಈ ಮೊದಲು ಇದ್ದ ತನ್ನ ತಪಶ್ಶಕ್ತಿಯನ್ನ ಕಳೆದುಕೊಳ್ತಾನೆ. ಸ್ವಲ್ಪ ಕಾಲ ಆತನೊಂದಿಗಿದ್ದು ನಂತರ ಅಲ್ಲಿಂದ ಹೊರಟು ಹೋಗ್ತಾಳೆ. ಅದೆಷ್ಟೋ ಮಂದಿ ತಪಸ್ವಿಗಳು ಹೀಗೆ ಕಾಮಮೋಹಿತರಾಗಿ ಭ್ರಷ್ಟರಾಗಿದ್ದಾರೆ. ಬ್ರಹ್ಮರ್ಷಿ ವಿಶ್ವಾಮಿತ್ರನನ್ನೇ ತೆಗೆದುಕೊಳ್ಳಿ. ಬ್ರಹ್ಮರ್ಷತ್ವಕ್ಕಾಗಿ ತಪಸ್ಸನ್ನ ಆಚರಿಸುತ್ತಿದ್ರೆ ಇಂದ್ರನು ಮೇನಕೆಯನ್ನ ಕಳುಹಿಸ್ತಾನೆ. ಆಗ ವಿಶ್ವಾಮಿತ್ರ ಆಕೆಯ ಸೌಂದರ್ಯಕ್ಕೆ, ಮಾದಕ ಮೈಮಾಟಕ್ಕೆ, ಮಿಂಚುಳ್ಳಿ ನೋಟಕ್ಕೆ ಶರಣಾಗಿ ಬಿಡ್ತಾನೆ. ಅದೆಷ್ಟು ದಾಸನಾಗಿ ಬಿಟ್ಟನೆಂದ್ರೆ ಮೇನಕೆಯು ಹೇಳಿದ ಕಡೆಗೆಲ್ಲ, ಕೈ ತೋರಿದ ಸ್ಥಳಕ್ಕೆಲ್ಲ ಸೈ ಎಂದು ಹೊರಟು ಬಿಡುತ್ತಿದ್ದ ವಿಶ್ವಾಮಿತ್ರ. ಹಿಮಾಲಯದ ತಪ್ಪಲಿನಲ್ಲಿ ವಿಹರಿಸೋಣ ಎಂತಲೋ, ಗಂಧಮಾದನ ಪರ್ವತದ ಮೇಲೆ ಕ್ರೀಡಿಸೋಣ ಎಂತಲೋ, ಹೀಗೆ ಆಕೆಯನ್ನ ಸಂತೋಷಪಡಿಸಲು ಆಕೆಯೊಡನೆ ಕೂಡಿ ಅಲ್ಲಿಗೆ ತೆರಳುತ್ತಿದ್ದ ವಿಶ್ವಾಮಿತ್ರ. ಆಕೆ ಅಪ್ಸರೆಯಾದ ಕಾರಣ ಸಹಜವಾಗಿ ಆಕಾಶಗಮನ ಶಕ್ತಿಯನ್ನ ಹೊಂದಿದ್ಲು. ಆದರೆ ವಿಶ್ವಾಮಿತ್ರ ಮಾನವ. ಆಕಾಶಕ್ಕೆ ಹಾರಬೇಕೆಂದ್ರೆ ತನ್ನ ತಪಶ್ಶಕ್ತಿಯನ್ನ ವೆಚ್ಚ ಮಾಡಬೇಕು. ಹಾಗೆ ಮಾಡ್ತಾನೆ ವಿಶ್ವಾಮಿತ್ರ. ಆಕೆಗಾಗಿ ಅಪೂರ್ವ ವಸ್ತುಗಳನ್ನ ಸೃಷ್ಟಿಸ್ತಾನೆ. ಹೀಗೆ ಕೆಲಕಾಲ ಕಳೆದು ಒಂದು ದಿನ ಆಕೆಯು ಯಾವುದೋ ಗಗನಾಗಂಗಾ ತರಂಗದಲ್ಲಿಯೋ ಹಿಮಾಲಯದ ತಪ್ಪಲಿನಲ್ಲೋ ವಿಲಾಸವಾಗಿ ತಿರುಗೋಣ ಬನ್ನಿ ಎಂದು ಕರೀತಾಳೆ. ಸರಿ ಎಂದು ನಡೀತಾನೆ ವಿಶ್ವಾಮಿತ್ರ. ಆದರೆ ಅದಾಗಲೇ ತನ್ನ ತಾಂತ್ರಿಕ ತಪಶ್ಶಕ್ತಿ ಕ್ಷೀಣಿಸಿತ್ತು. ಕೂಡಲೇ ಮೇನಕೆಯು ಗಗನಕ್ಕೇರಿದ್ಲು. ವಿಶ್ವಾಮಿತ್ರನು ಏರಲಿಲ್ಲ. ಬನ್ನಿ ಅಂತ ಕರೆದ್ಲು. ಆದರೆ ವಿಶ್ವಾಮಿತ್ರ ಬರಲಾಗುತ್ತಿಲ್ಲ, ಶರೀರವು ಮೇಲಕ್ಕೇಳಲಾಗುತ್ತಿಲ್ಲ ಎಂದ. ಸರಿ, ಹಾಗಾದ್ರೆ ನಾನು ಹೋಗುತ್ತೇನೆ, ನಾನು ಬಂದ ಕೆಲಸವಾಯಿತು ಎಂದು ಹೊರಟು ಹೋಗ್ತಾಳೆ ಆ ಅಪ್ಸರ ಸ್ತ್ರೀ. ಒಂದು ಸಾರಿ ಹಿಂದಿರುಗಿ ನೋಡಿದ ಋಷಿ ತನ್ನ ತಪಶ್ಶಕ್ತಿ ಎಲ್ಲವೂ ಭಂಗವಾಗಿದೆ. ಇಷ್ಟು ದಿನ ಬೂಟಾಟಿಕೆಯ ಪ್ರೇಮ ತೋರಿ ಮೋಸ ಮಾಡಿದ ಮೇನಕೆಯನ್ನ ಶಪಿಸೋಣ ಎಂದುಕೊಂಡ. ಆದರೆ ಅಷ್ಟು ಶಕ್ತಿ ಈಗ ಇದ್ದಿದ್ರೆ ಆಕೆಯೊಂದಿಗೆ ಗಗನ ವಿಹಾರವನ್ನ ಮಾಡುತ್ತಿದ್ದ. ಆದರೆ ಅಲ್ಲಿಗೆ ವಂಚನೆಗೆ ಬಲಿಯಾಗಿ ಸಿದ್ಧಿಸಿಕೊಂಡಿದ್ದ ಶಕ್ತಿಗಳೆಲ್ಲ ಬರಿದಾಗಿತ್ತು. ಆದರೆ ಛಲ ಬಿಡಲಿಲ್ಲ ವಿಶ್ವಾಮಿತ್ರ. ಮತ್ತೆ ಹಿಂದಿನಂತೆಯೇ ಸಹಸ್ರ ವರ್ಷಗಳ ಕಾಲ ತಪಸ್ಸಾಚರಿಸಿದ. ಕಳೆದುಕೊಂಡಿದ್ದ ತಾಂತ್ರಿಕ ಶಕ್ತಿ ಸಿದ್ಧಿಗಳಿಗಿಂತ ಹತ್ತು ಪಟ್ಟು ಕಾಮನೆಗಳು ಸಿದ್ಧಿಸಿದ್ದುವು. ಇದನ್ನೆಲ್ಲ ಕಂಡ ಇಂದ್ರ ಈ ಬಾರಿ ರಂಭೆಯನ್ನ ತೆರಳು ಎಂದ.
ಆಕೆ ಬೇಡವೆಂದು ತಿಳಿ ಹೇಳ್ತಾಳೆ. ಒಂದು ಬಾರಿ ಕಾಮಕ್ಕೆ ವಶನಾಗಿ ತಾನು ಪತನವಾದೆನೆಂದು ವಿಶ್ವಾಮಿತ್ರ ಅರಿತಿದ್ದಾನೆ. ಈ ಸಾರಿ ಆತನು ಬಗ್ಗೋದಿಲ್ಲ. ಉಗ್ರ ಕೋಪಿಯಾಗಿ ವಸಿಷ್ಠರಂಥವರನ್ನೇ ಅಪತ್ಯ ಶೋಕ ಸಮುದ್ರದಲ್ಲಿ ಮುಳುಗಿಸಿದ ಅಸಾಮಾನ್ಯ ಸತ್ಯವುಳ್ಳವನು. ಆತನಿಗೆ ಕೋಪ ಬಂದರೆ ಮೂರು ಲೋಕಗಳು ಗಿರಗಿರನೆ ತಿರುಗುತ್ತವೆ. ದಯಮಾಡಿ ನನ್ನನ್ನು ಕಳುಹಿಸಬೇಡಿ ಎಂದು ರಂಭೆಯು ವಿನಂತಿಸಿಕೊಳ್ತಾಳೆ. ಆದರೆ ಇಂದ್ರನು ಕೇಳಲಿಲ್ಲ. ಹೋಗಲೇಬೇಕೆಂದು ಆಜ್ಞಾಪಿಸಿದ. ಏನು ಮಾಡಬೇಕೆಂದು ಆಕೆಗೆ ತೋಚಲಿಲ್ಲ. ಯಾಕಂದ್ರೆ ಆಕೆಯದು ಅದೇ ಉದ್ಯೋಗ, ಸೇವಾಧರ್ಮ. ಇಂದ್ರನ ಆಜ್ಞೆಯೇ ಅಂತಿಮ. ಹಾಗಾಗಿ ಅಲ್ಲಿಗೆ ತೆರಳುತ್ತಾಳೆ. ವಿಶ್ವಾಮಿತ್ರ ನಿದ್ದಲ್ಲಿಗೆ ಬಂದು ತನ್ನ ಹಾವಭಾವವನ್ನ ಪ್ರದರ್ಶಿಸ್ತಾಳೆ. ಕೂಡಲೇ ವಿಶ್ವಾಮಿತ್ರನಿಗೆ ಕೋಪ ಬಂತು. ಕೆಂಗಣ್ಣು ಬೀರುತ್ತಾ ಉಗ್ರ ರೂಪಿಯಾದ. ದುರು ದುರು ನೋಡುತ್ತಾ ಇವರಿಗೆ ಇದೇ ಕೆಲಸವೇ ಎಂದು ಸಹಸ್ರ ವರ್ಷಗಳ ಕಾಲ ಶಿಲಾರೂಪದಲ್ಲಿರು ಎಂದು ರಂಭೆಗೆ ಶಾಪ ನೀಡ್ತಾನೆ. ಅಲ್ಲಿಗೆ ಇಂದ್ರನ ಕೆಲಸ ನೆರವೇರ್ತು. ರಂಭೆಯು ಸಹಸ್ರ ವರ್ಷ ಕಲ್ಲಾಗಿರಬೇಕಾದ್ರೆ ಋಷಿಯು ಸಹಸ್ರ ವರ್ಷಗಳ ಕಾಲ ತಪಸ್ಸು ಮಾಡಿದ್ದು ವ್ಯರ್ಥವಾದಂತೆ ಆಯಿತು. ಈ ಹಿಂದೆ ತನ್ನ ತಪಶಕ್ತಿಯಿಂದ ಮೇನಕೆಯೊಡನೆ ಸುಖವನ್ನಾದರೂ ಪಡೆದ. ಈ ಸಾರಿ ಅದೂ ಇಲ್ಲ. ತನ್ನ ತಪ್ಪನ್ನ ತಿಳಿದುಕೊಂಡ. ಇನ್ನು ಮುಂದೆ ಕಾಮ ಕ್ರೋಧಕ್ಕೆ ಮಾತ್ರವಲ್ಲ, ಅರಿಷಡ್ ವರ್ಗದಲ್ಲಿನ ಯಾವುದಕ್ಕೂ ಮಣಿಯಬಾರದೆಂದು ಪ್ರತಿಜ್ಞೆ ಮಾಡಿಕೊಂಡು ಬ್ರಹ್ಮರ್ಷತ್ವವನ್ನ ಸಾಧಿಸಿದ. ಇಂದ್ರನು ಇಂತಹ ಕೆಲಸ ಮಾಡುವುದಾದರೂ ಯಾಕೆ ಎಂದು ಪ್ರಶ್ನಿಸಬಹುದು. ಯಾಕಂದ್ರೆ ಆತ ಲೋಕೇಶ್ವರ. ತನ್ನ ಪಾಲನೆಯಲ್ಲಿಯೇ ಓರ್ವ ಘೋರ ತಪಸ್ಸಾಚರಿಸಿದ್ರೆ ಅವನು ಎಂಥವನೋ ಎಂದು ಪರೀಕ್ಷಿಸಬೇಕಾದ ಬಾಧ್ಯತೆ ಆತನ ಮೇಲಿದೆ. ತಪಸ್ಸು ಮಾಡಿದರೆ ವರವನ್ನ ನೀಡಲೇಬೇಕು. ತಪಸ್ಸಿನಿಂದ ಒಬ್ಬನಿಗೆ ಲೋಕ ವಶೀಕರಣ ಸಾಮರ್ಥ್ಯವು, ಲೋಕಶಿಕ್ಷಾ ಶಕ್ತಿಯೂ ಬರಬಹುದು. ಆದ್ದರಿಂದ ಆತ ಲೋಕದಲ್ಲಿನ ಸೌಂದರ್ಯವತಿಯರಾದ ಸ್ತ್ರೀಯರೆಲ್ಲರೂ ತನಗೆ ಬೇಕೆಂದು ಕೋರಿಕೊಳ್ಳಬಹುದು. ಪ್ರಪಂಚವನ್ನೇ ಆತನು ಜಯಿಸಿ ತನ್ನ ವಶ ಮಾಡಿಕೊಳ್ಳೋಣ ಎಂದುಕೊಳ್ಳಬಹುದು. ಅವನು ಸಿದ್ಧಿಗಾಗಿ ವರಗಳನ್ನ ಪಡೆದ ನಂತರ ಅವನನ್ನ ಏನಾದರೂ ಮಾಡಬೇಕೆಂದ್ರೆ ಅದು ಕಷ್ಟ. ಆದ್ದರಿಂದ ಲೋಕದಲ್ಲಿ ಅವ್ಯವಸ್ಥೆ ಸೃಷ್ಟಿಯಾಗದಂತೆ ನೋಡಿಕೊಳ್ಳಲು ಇಂದ್ರನು ಮೊದಲೇ ಅವನಿಗೆ ಕಾಮ ಕ್ರೋಧಗಳಲ್ಲಿ ಪರೀಕ್ಷೆಯ ನೀಡ್ತಾನೆ. ಅವನು ಅದಕ್ಕೆ ಅಡಿಯಾಳಾದ್ರೆ ಆಗ ತಪೋಭ್ರಷ್ಟನಾಗ್ತಾನೆ. ಅದರಿಂದ ಯಾವುದೇ ಪ್ರಮಾದವೂ ಬರುವುದಿಲ್ಲ. ಬಗ್ಗಲಿಲ್ಲವೆಂದಾದರೆ ಆಗಲೂ ಕೂಡ ತೊಂದರೆ ಇಲ್ಲ. ಕಾರಣ, ಕಾಮ ಕ್ರೋಧವನ್ನು ಜಯಿಸಿದ ಜಿತೇಂದ್ರಿಯನಿಂದ ಯಾವ ತೊಂದರೆಯೂ ಬಾರದು. ಆದರೆ ರಾಕ್ಷಸರಿಗೆ ಈ ರಹಸ್ಯ ತಿಳಿದಿತ್ತು. ಅವರು ಪರಮ ಕಾಮುಕರು, ಅತಿ ಕೋಪಿಷ್ಠರು. ಆದರೆ ತಪಸ್ಸಿನ ಸಮಯದಲ್ಲಿ ಮಾತ್ರ ಜಾಗೃತರಾಗಿ ಜಿತೇಂದ್ರಿಯರಾಗಿ ಯಾವ ರೀತಿಯ ಪ್ರಭಾವಕ್ಕೂ ಒಳಗಾಗದೆ ವರಗಳನ್ನು ಸಾಧಿಸುತ್ತಿದ್ರು. ನಂತರ ಲೋಕವನ್ನ ಬಾಧಿಸುತ್ತಿದ್ರು. ಇಂದ್ರನು ಹೀಗೇಕೆ ಮಾಡ್ತಾನೆ ಎನ್ನುವುದಕ್ಕೆ ಉದಾಹರಣೆ ಅಂದ್ರೆ, ತಾಂತ್ರಿಕ ಸಾಧನೆಯಲ್ಲಿಯೂ ಸಹ ಈ ಪರೀಕ್ಷೆಗಳು ತಪ್ಪೋದಿಲ್ಲ. ದಕ್ಷಿಣಾಚಾರ ಮಾರ್ಗದಲ್ಲಿ ಶುಚಿಯಾಗಿ ನಿರಾಹಾರನಾಗಿ ಸಾತ್ವಿಕ ತಪಸ್ಸನ್ನ ಮಾಡುವ ವ್ಯಕ್ತಿ ಇಂದ್ರಿಯ ಜಯವನ್ನ ಸಾಧಿಸುತ್ತಾ ಪ್ರಗತಿಶೀಲನಾಗ್ತಾನೆ.
ದೇವತೆಗಳು ಶೀಘ್ರವಾಗಿ ಆತನ ಹತ್ತಿರಕ್ಕೆ ಬರಲಾರರು. ಆದರೆ ಮಂತ್ರ ತಂತ್ರ ತೀವ್ರ ಸಾಧನೆಗಳನ್ನ ಮಾಡುವವರಿಗೆ ಸಿದ್ಧಿಯನ್ನ ಪ್ರಸಾದಿಸುವ ಮೊದಲು ಮಂತ್ರ ದೇವತೆಗಳು ಬಹಳ ಕಷ್ಟವಾದ ಪರೀಕ್ಷೆಗೆ ಗುರಿ ಮಾಡ್ತಾರೆ. ವಿಕೃತಾಕಾರದಿಂದ ಪಿಶಾಚಿಗಳು ಅಟ್ಟಹಾಸವನ್ನ ಮಾಡುತ್ತಾ ಸಾಧಕನನ್ನ ಭಯಪಡಿಸುತ್ತವೆ. ಲವಲೇಶ ಭಯಪಟ್ಟರೂ ಸಾಕು, ಹುಚ್ಚು ಹಿಡಿಯುವುದು ಅಥವಾ ಮರಣವು ಸಂಭವಿಸುತ್ತೆ. ಮೇರು ತಂತ್ರದಲ್ಲಿ ನೀಡಲಾಗಿರುವ ಒಂದು ಮಂತ್ರ ಸಾಧನೆಯನ್ನ ನೋಡಿ. ಗಣಪತಿಗಳಲ್ಲಿ ಕಲಹ ಪ್ರಿಯನೆಂಬ ದೇವತೆ. ಆತನ ಯೋಗಿನಿಯ ಹೆಸರು ಬೃಹತಕ್ಷಿ. ಆಕೆ ಘಟಕಾಸಿದ್ಧಿ ಪ್ರದಾಯಿನಿ. ಆಕೆಯ ಸಖಿಯ ಹೆಸರು ನಿನಾದಿನಿ. ಊರ್ಧ್ವಕೇಶಿ, ತ್ರಿಲೋಚನ, ಖೇಚರಿ, ಚಂಚಲಾಕ್ಷಿ. ಮಹಾನಾದವಾದ ಆ ಶಕ್ತಿಯನ್ನ ಸಾಧಿಸಬೇಕೆಂದ್ರೆ ಅಮಾವಾಸ್ಯೆಯಂದು ಸಾಯಂಕಾಲ ನದಿಯಲ್ಲಿ ಸ್ನಾನ ಮಾಡಿ ಅಲ್ಲಿಯೇ ತೀರದಲ್ಲಿ ಕುಳಿತುಕೊಂಡು ಅರ್ಧರಾತ್ರಿ ಸಮಯದಲ್ಲಿ ಜಪವನ್ನ ಮಾಡಬೇಕು. ಕಸ್ತೂರಿ ಕಮಲಗಳಿಂದ ಹೋಮವನ್ನ ಮಾಡಬೇಕು. ಆಗ ಆಕೆ ಪ್ರಕಟವಾಗ್ತಾಳೆ. ಅದನ್ನ ಮೇರು ತಂತ್ರದಲ್ಲಿ ಈ ರೀತಿಯಾಗಿ ವಿವರಿಸಲಾಗಿದೆ. ಮಹಾಶಬ್ದಂ ಪ್ರಕೃತೆ ಭೀತಿ ದಂಧ್ಯಾನ ತತ್ಪರಃ ನಬಿಭೇತಿ ಯದಾಮಂತಿ ತದಾ ದೇವಿ ಪ್ರಸೀದತಿ ಎಂದು ಹೇಳಿದೆ. ಅಂದ್ರೆ ಆಕೆಯು ಮಾಡುವ ಭೀಷಣ ಶಬ್ದಗಳಿಗೆ ಕಂಪಿತನಾಗದೆ ಧ್ಯಾನಾತತ್ಪರನಾಗಿ ನಿಶ್ಚಲ ಮನಸ್ಸಿನಿಂದ ಇದ್ದರೆ ತ್ರಿಲೋಕ ಗಮನ ಕ್ಷಮವಾದ ಘಟಕವನ್ನ ನೀಡುತ್ತಾಳೆ. ಸರ್ವ ಸಾಧನೆಗಳಿಗೆ ಏಕಾಂತವೇ ಪ್ರಧಾನ. ಒಂಟಿಯಾಗಿ ಅಡವಿಯಲ್ಲಿ, ಸ್ಮಶಾನದಲ್ಲಿ, ಗಿರಿ ಗುಹೆಗಳಲ್ಲಿ ಕುಳಿತು ಸಾಧನೆಗಳನ್ನ ಮಾಡುವ ಸಮಯದಲ್ಲಿ ಈ ಭಯಂಕರ ಪರೀಕ್ಷೆಗಳಿಗೆ ಈಡಾಗಬೇಕಾಗತ್ತೆ. ಅದರಲ್ಲಿಯೂ ರಾಜಸ ತಾಮಸ ದೇವತೆಗಳು ಸಾಹಸವಂತನು, ಧೀರನು, ನಿಶ್ಚಲನೂ ಆಗದವನಿಗೆ ವಶವಾಗೋದಿಲ್ಲ. ಭೂತ ಪ್ರೇತ ಪಿಶಾಚಗಣಗಳು ಯಾರಿಗೆಂದರೆ ಅವರಿಗೆ ಎಲ್ಲೋ ಸ್ವಲ್ಪ ಸಮಯ ಜಪ ಮಾಡಿದ ತಕ್ಷಣವೇ ಇಷ್ಟಪಡೋದಿಲ್ಲ. ವಶವಾಗಲು ಅಂತಹ ಗಣಗಳಿಗೆ ನಾಯಕರಾದ ಭೈರವ, ಬೇತಾಳಾದಿಗಳು ಸಾಧಕನಿಗೆ ಲಕ್ಷ ರೀತಿಯ ಪರೀಕ್ಷೆಗಳನ್ನ ಇಡದೆ ವಶರಾಗರು. ಕಾಳಿ, ತಾರ, ಅನ್ನಮಸ್ತ, ಭೈರವಿ ಇತ್ಯಾದಿ ದೇವತೆಗಳಾದರೂ ಅಷ್ಟೇ. ಮಹಾಶಕ್ತಿಗಳನ್ನ ವಶಪಡಿಸಿಕೊಂಡಲ್ಲಿ ಅವನಿಗೆ ಈ ಲೋಕದಲ್ಲಿ ಯಾವ ಭಯವೂ ಇಲ್ಲ. ಆದರೆ ಅವುಗಳನ್ನ ಸಾಧಿಸಿದವರಿಗಿಂತಲೂ ಸಾಧನೆಯಲ್ಲಿ ಪತನವಾದವನು, ಉನ್ಮಾದವಾದವರು, ಮೃತರಾದವರು ಹೆಚ್ಚು ಮಂದಿ. ಅದಕ್ಕೆ ಹಿರಿಯರು ಅವುಗಳ ಸಹವಾಸಕ್ಕೆ ಹೋಗಬೇಡಿ ಎಂದು ಎಚ್ಚರಿಸ್ತಾರೆ. ಶ್ರೀಕೃಷ್ಣ ಪರಮಹಂಸರಂಥವರು ಸ್ಮಶಾನದಲ್ಲಿ ಕಪಾಲಾಸನದ ಮೇಲೆ ಕುಳಿತುಕೊಂಡು ಕೃಷ್ಣ ಪಕ್ಷದಲ್ಲಿ ನಿಶೀತದಲ್ಲಿ ನಿರ್ಭಯರಾಗಿ ತನ್ನ ಎಲ್ಲಾ ಪರೀಕ್ಷೆಗಳಿಗೂ ತಮ್ಮನ್ನು ತಾವು ಒಡ್ಡಿಕೊಂಡು ಸಿದ್ಧಿಗಳನ್ನ ಸಾಧಿಸಿದ್ರು. ಅಂತಹ ಪರೀಕ್ಷೆಗಳಿಗೆ ನಿಲ್ಲಬಲ್ಲ ಧೈರ್ಯವಿಲ್ಲದವರು ಪ್ರಶಾಂತ ಸಾತ್ವಿಕ ಮಾರ್ಗವನ್ನು ಆಯ್ದುಕೊಂಡು ನೆಮ್ಮದಿಯಾಗಿ ಬದುಕಬಹುದು ಎನ್ನುತ್ತೆ ತಾಂತ್ರಿಕ ಶಾಸ್ತ್ರ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಕಥೆಯನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.